ಅಭಿಮಾನಿಗಳ ಸಾಗರವೇ ಹರಿದು ಬಂದಿದೆ. ಕಂಠೀರವ ಸ್ಟುಡಿಯೋದಲ್ಲಿ ಅಭಿಮಾನಿಗಳ ಸಂಭ್ರಮ ಸಡಗರ ಮನೆ ಮಾಡಿದೆ. ಇವತ್ತು ಹಬ್ಬದ ವಾತಾವರಣ, ಜಾತ್ರೆ, ಅಪ್ಪು ಜಾತ್ರೆ ಅಂತ ಹೇಳ್ಬೋದು. ಐವತ್ತನೇ ಹುಟ್ಟುಹಬ್ಬ ಕಂಠೀರವ ಸ್ಟುಡಿಯೋದಲ್ಲಿ ಅಪ್ಪು ಸಮಾಧಿ ಮುಂದೆ ಕೆಲವರು ಕಣ್ಣೀರಿಡ್ತಾ ಇದ್ದಾರೆ, ಕೆಲವೊಬ್ರು ಖುಷಿ ಪಡೋ ವ್ಯಕ್ತಪಡಿಸ್ತಾ ಇದ್ದಾರೆ, ಅವ್ರದೇ ಆದಂಥ ಸಂಭ್ರಮದಲ್ಲಿದ್ದಾರೆ. ಪೊಲೀಸರು ಹರಸಾಹಸವನ್ನು ಪಟ್ಟಿದ್ದಾರೆ ಅಭಿಮಾನಿಗಳನ್ನ ನಿಯಂತ್ರಣ ಮಾಡಲಿಕ್ಕೆ. ಅಪ್ಪು ಸಮಾಧಿ ಬಳಿ ಸೆಲ್ಫಿಗಾಗಿ ಅಭಿಮಾನಿಗಳ ನೂಕಾಟ ತಳ್ಳಾಟ ನಡೆದಿದೆ. ದೂರದ ಜಿಲ್ಲೆಗಳಿಂದಲೂ ಅಭಿಮಾನಿಗಳು ಬರ್ತಾನೆ ಇದ್ದಾರೆ. ದೂರದ ಕಲಬುರಗಿ, ಬೀದರ್, ಬೆಳಗಾವಿ, ಬಾಗಲಕೋಟೆ, ಕೊಪ್ಪಳ, ಗದಗ, ಹಾವೇರಿ ಎಲ್ಲ ಕಡೆಗಳಿಂದಲೂ ಎಲ್ಲ ವ್ಯವಸ್ಥೆ ಮಾಡಿದ್ರು. ರಕ್ತದಾನ ಶಿಬಿರ ಆಗಿರ್ಬೋದು, ಅನ್ನದಾಸೋಹ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ಸೆಲ್ಫಿ ತೆಗೆದುಕೊಳ್ಳೋಕೆ ಮುಂದಾದರು. ಯಾಕಂದರೆ ಶಿವಣ್ಣ ಬರ್ತಾ ಇದ್ದಂತೆ ಅಭಿಮಾನಿಗಳ ಜೋಶ್ ಕೂಡ ಜಾಸ್ತಿ ಆಯ್ತು. ನೋಡ್ತಾ ಇದ್ದ ದೃಶ್ಯಗಳಲ್ಲಿ ಶಿವಣ್ಣ ಅವರು ಅಪ್ಪು ಸಮಾಧಿಗೆ ಬರ್ತಾ ಇದ್ದಂತೆ ಅಭಿಮಾನಿಗಳ ಕೈ ಕುಲು ಕೈ ಕುಲುಕುವಂತಹ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಆದರೆ ಅವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಕೂಡ ಇರೋದ್ರಿಂದಾಗಿ ಜಾಸ್ತಿ ಟೈಮಲ್ಲಿ ಇರಲಿಲ್ಲ ಅವರು. ಪೂಜೆ ಮುಗಿಸ್ಕೊಂಡು ಅಲ್ಲಿ ಎಲ್ಲ ಆಯೋಜನೆ ಮಾಡಿದಂಥವ್ರನ್ನ ಮಾತಾಡಿಸಿ ಅಲ್ಲಿಂದ ತೆರಳಿಬಿಟ್ರು. ಬಟ್ ಅಲ್ಲಿ ನೆರೆದಿದ್ದಂತಹ ಅಭಿಮಾನಿಗಳು ಅವ್ರ ಜೊತೆಗೆ ಸೆಲ್ಫಿ ತೆಗೆದುಕೊಳ್ಬೇಕು ಅನ್ನುವಂತಹ ಜೋಶ್ನಲ್ಲಿದ್ದರು. ಆ ಸಂದರ್ಭದಲ್ಲಿ ನೂಕಾಟ ತಳ್ಳಾಟ ನಡೀತು. ಅದನ್ನು ಹೊರತುಪಡಿಸಿದರೆ ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ಅಂದುಕೊಂಡಂತೆ ನಡೀತಾ ಇದೆ. ವಿಶೇಷವಾಗಿ ಅಪ್ಪುರ ಸಮಾಧಿಗೆ ಶಿವಣ್ಣ, ಗೀತಕ್ಕ ಅವರ ಪುತ್ರಿ, ಕುಟುಂಬಸ್ಥರು ಎಲ್ಲರೂ ಪೂಜೆಯನ್ನು ನೆರವೇರಿಸಿದ್ದಾರೆ. ಅಪ್ಪು ಅವರನ್ನು ಸ್ಮರಿಸಿದ್ದಾರೆ. ಅಭಿಮಾನಿಗಳನ್ನು ಕಂಡು ಅಪ್ಪು ಕುಟುಂಬಸ್ಥರು ಈ ಸಂದರ್ಭದಲ್ಲಿ ಭಾವುಕರಾದಂತಹ ಪ್ರಸಂಗ ಕೂಡ ನಡೆಯಿತು. ನೋಡಿ, ಅಪ್ಪು ಅವರು ಈ ಹಿಂದೆ ಇದ್ದಂತಹ ಸಂದರ್ಭದಲ್ಲಿ, ಅಂದರೆ ಅವರು ಬದುಕಿದ್ದಾಗ ಅವರ ಬರ್ತ್ಡೇಯನ್ನು ಕೂಡ ಬಹಳ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಗ್ತಾ ಇತ್ತು. ಅವರು ನಮ್ಮ ಮಧ್ಯೆ ಇಲ್ಲದೇ ಇದ್ದರೂ ಕೂಡ ಅವರ ಅಭಿಮಾನಿಗಳು ಆ ಸಂಭ್ರಮಕ್ಕೆ ಕೊರತೆ ಮಾಡಲಿಲ್ಲ. ನೋಡಿ, ದೇವಸ್ಥಾನದ ಹಾಗೆ ವಿವಿಧ ಹೂಗಳಿಂದ ಅಲಂಕಾರವನ್ನು ಮಾಡಿದ್ದಾರೆ. ದೇವರ ಆರಾಧನೆಯನ್ನು ಮಾಡ್ತಾ ಇದ್ದಾರೆ ಅಭಿಮಾನಿಗಳು. ದೂರದ ಜಿಲ್ಲೆಗಳಿಂದ ಅಲ್ಲಿ ಅವರ ಅಭಿಮಾನಿಗಳ ದಂಡೆ ಹರಿದು ಬಂದಿದೆ. ಪೊಲೀಸರು ಕೂಡ ಕೆಲ ಕಾಲ ಹರಸಾಹಸವನ್ನು ಪಡಬೇಕಾಯಿತು. ಶಿವಣ್ಣ ಶಿವಣ್ಣ ಅಂಥೇಳಿ ಕೂಗಾಡ್ತಾ ಇದ್ರು ಅಭಿಮಾನಿಗಳು. ಶಿವಣ್ಣ ಕೂಡ ಸೈಲೆಂಟಾಗಿ ಬಂದು ಅಭಿಮಾನಿಗಳ ಜೊತೆ ಕೆಲ ಕಾಲ ಅಲ್ಲಿ ಕೈ ಕುಲುಕಿ ಅದಾದಮೇಲೆ ಅಪ್ಪು ಸಮಾಧಿಗೆ ಪೂಜೆಯನ್ನು ನೆರವೇರಿಸಿದರು. ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ನಾವು ಬೆಳಗಿನಿಂದ ಗಮನಿಸ್ತಾ ಇದ್ದೀವಿ. ಅಪ್ಪು ಅವರ ಸಮಾಧಿಯನ್ನು ನೋಡಲಿಕ್ಕೆ ಅಥವಾ ಅವರಿಗೆ ಶುಭಾಶಯಗಳನ್ನು, ಅಂದರೆ ಅವರ ಪ್ರೀತಿ ಅಭಿಮಾನವನ್ನು ತೋರಿಸ್ಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾನೆ ಇದ್ದಾರೆ.
ಯಾರಿಗೂ ಕೂಡ ಅಲ್ಲಿ ಅವ್ಯವಸ್ಥೆ ಆಗಬಾರ್ದು, ಅನಾನುಕೂಲ ಆಗಬಾರ್ದು. ಯಾಕಂದರೆ ನೋಡಿ, ಅಪ್ಪು ನಮ್ಮಲ್ಲಿ ನಮ್ಮ ಜೊತೆಗೆ ಇಲ್ಲ, ಆದರೆ ಅವರ ಅಭಿಮಾನಿಗಳಲ್ಲಿ ಅಜರಾಮರಾಗಿದ್ದಾರೆ. ಅದೇ ಪ್ರೀತಿ, ಅದೇ ಗೌರವ ಇಟ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ, ದುಡ್ಡೆಲ್ಲ ಖರ್ಚು ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇದ್ದಾರೆ ಕೆಲವೊಬ್ಬರು, ಇನ್ನೂ ನಮ್ಮ ಅಪ್ಪು ನಮ್ಮನ್ನು ಬಿಟ್ಟು ಹೋಗಿಲ್ಲ ಅಂಥೇಳಿ. ಹಾಗಾಗಿ ಪೊಲೀಸರು ಕೂಡ ಅಷ್ಟೇ ಸಂಯಮದಿಂದ ವರ್ತಿಸಬೇಕು. ಅಲ್ಲಿ ನಿಯಂತ್ರಣ ಮಾಡ್ತಾ ಇದ್ದಾರೆ, ಬಟ್ ಅಲ್ಲಿ ಅಭಿಮಾನಿಗಳ ಮೇಲೆ ಕೂಗಾಡೋದಾಗಿರ್ಬೋದು ಅಥವಾ ಅಲ್ಲಿ ಅವ್ರನ್ನ ತಳ್ಳೋದು ನೂಕಾಡೋದು ಮಾಡಬಾರ್ದು. ಯಾಕಂದರೆ ಅಭಿಮಾನಿಗಳ ದೇವರು ಅಂತ ಹೇಳಿದವರು ಅಣ್ಣವ್ರ ಕುಟುಂಬ. ಹಾಗಾಗಿನೇ ಎಲ್ಲರೂ ಕೂಡ ಬಂದು ಈಗೇನು ಅಪ್ಪುವರ ಸಮಾಧಿ ದರ್ಶನ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಅವಕಾಶ ಸಿಗಬೇಕು, ಯಾರೂ ಬೇಸರದಿಂದ ಹೋಗಬಾರ್ದು. ಇನ್ನು ರಾಘಣ್ಣ ಕೂಡ ಬಂದಿದ್ದರು ಆರಂಭದಲ್ಲಿ. ರಾಘಣ್ಣ ಬಂದು ಅವರ ಕುಟುಂಬಸ್ಥರೊಂದಿಗೆ ಬಂದು ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸಿದರು. ಯುವರಾಜ್ ಕುಮಾರ್, ವಿನಯ್ ರಾಜ್‌ಕುಮಾರ್ ಎಲ್ಲ ಸೇರಿ. ಆಮೇಲೆ ashwini puneeth rajkumar ಅವ್ರ ಕುಟುಂಬಸ್ಥರು ಕೂಡ ಬಂದಿದ್ದರು. ಹೀಗೆ ಇವತ್ತು ಕಂಠೀರವ ಸ್ಟುಡಿಯೋಗೆ ಹೋದರೆ ಖಂಡಿತ ನಮಗೆ ಒಂದು ಹಬ್ಬ ನೋಡೋಕೆ ಸಿಗುತ್ತೆ, ಜಾತ್ರೆಯ ವಾತಾವರಣ ಕಂಡುಬರುತ್ತೆ. ಅಪ್ಪೂರಿದ್ದಾಗ ಹೇಗೆ ಸೆಲೆಬ್ರೇಟ್ ಆಗ್ತಾ ಇತ್ತು ಅದೇ ದೃಶ್ಯಗಳು ಕಾಣಿಸ್ತಾ ಇದ್ದಾವೆ. ashwini puneeth rajkumar ಅವರು ಅಭಿಮಾನಿಗಳ ಅಭಿಮಾನವನ್ನು ನೋಡಿ ಮೌನಕ್ಕೆ ಶರಣಾಗ್ಬಿಟ್ರು ಅವರು. ಅದೇ ಪ್ರೀತಿ, ಅದೇ ಉತ್ಸಾಹ, ಅದೇ ಜೋಶ್ ಕಂಡು ಬರ್ತಾ ಇದೆ.
ಒಳಗ್ ಹೋಗಿಲ್ಲ, ಒಳಗ್ ಹೋಗಿಲ್ಲ. ಏಯ್ ಒಳಗಡೆ ಹೋಗ್ಬಿಡ್ರಪ್ಪ, ಯಾಕ್ರೋ?
ಇವ್ರು ಇಲ್ಲಿ ನಿಂತಿದಾರಲ್ಲ, ಕಾಣಿಸಲ್ಲ ನಿಮ್ಗೆ? ಇಷ್ಟೊಂದ್ ಜನ ಯಾರು?
ವೀರು ಒಂಚೂರು ಹಿಂದೆ ಬರ, ಹಿಂದೆ ಬರ, ಒಂಚೂರು ಚೂರು ಹಿಂದೆ ಬರ ಕಣ, ಅವ್ರಿಗೂ ನನಗೆಲ್ಲ ಕಣ. ಒಳಗ್ ಹೋಗಿಲ್ಲ, ಒಳಗ್ ಹೋಗಿಲ್ಲ. ಏಯ್ ಒಳಗಡೆ ಹೋಗ್ಬಿಡ್ರಪ್ಪ, ಯಾಕ್ರೋ?
ಇವ್ರು ಇಲ್ಲಿ ನಿಂತಿದಾರಲ್ಲ, ಕಾಣಿಸಲ್ಲ ನಿಮ್ಗೆ? ಇಷ್ಟೊಂದ್ ಜನ ಯಾರು?
Shivarajkumar